ನಡೀರಿ, ಸಮಯ ಆಯ್ತು ಅಂದ್ರೆ ಅದಕ್ಕೂ ಸೊಸೆ ಕಿರ್ಚಾಡ್ತಾಳೆ. ನಡೀರಿ ಹೋಗೋಣ. ಮೆತ್ತಗಿರಿ.
ತೆಂಗಿನ ಮರ ಸಾಕಿದ್ರೆ ಎಳನೀರ್ ಕೊಡ್ತದೆ, ಪ್ರೀತಿಲ್ ಬೆಳೆಸಿದ ಮಕ್ಕಳಿಂದ ಕಣ್ಣೀರ್ ಸಿಗ್ತದೆ. ತೆಂಗಿನ ಮರ ಸಾಕಿದ್ರೆ ಎಳನೀರ್ ಕೊಡ್ತದೆ, ಪ್ರೀತಿಲ್ ಬೆಳೆಸಿದ ಮಕ್ಕಳಿಂದ ಕಣ್ಣೀರ್ ಸಿಗ್ತದೆ. ಅಪ್ಪ ಅಮ್ಮ ಪಾಪ ಮಾಡಿ ಏನೇನ್ ಕಾಣ್ತದೆ, ಸತ್ತೋದ್ಮೇಲೆ ಶ್ರದ್ಧಾ ಮಾಡಿ ಅಂತಾರೆ. ದ್ಯಾವ್ರೇ ಎಲ್ಲ ಕಾಯೋ ದ್ಯಾವ್ರೇ, ನೀನು ಎಲ್ಲಿ ಕುಂತಿದ್ದಿ?
Sir post, sir post.
ಯಾರು?
Sir, ನಾವು ಪೋಸ್ಟ್ ಮ್ಯಾನು.
ಪೋಸ್ಟ್ ಟಪಾಲ್ ಬಂದಿದ್ಯಾ?
ಹಾಂ ಹೌದು ಸರ್.
ಯಾರ ಹೆಸರು ಬಂದಿದೆ?
ರೇಣುಕಾಮನ ಅವ್ರ ಹೆಸರಲ್ಲಿ ಬಂದಿದೆ. ಅವ್ರ ಹೆಸರಿಗೆ ಐದು ಸಾವಿರ ಮನಿ ಆರ್ಡರ್ ಬಂದಿದೆ ಸರ್.
ಕೊಡಪ್ಪ, ಸೈನ್ ಹಾಕೋದು.
ಸೈನ್ ಮಾಡಿಸ್ಬೇಕು, ತೊಗೊಂಬನ್ನಿ.
ಛಾಯಾ, ಛಾಯಾ,
ಏನ್ರಿ ಇದು?
ಬಾರ ಇಲ್ಲಿ. ಈ ಸಲ ರಘುವೀರ ಅಮ್ಮನ ಹೆಸರಲ್ಲಿ ಮನಿ ಆರ್ಡರ್ ಮಾಡಿದಾರೆ ಕಣೆ, ಏನ್ ಮಾಡ್ಲಿ ಅದನ್ನ?
ಅಯ್ಯೋ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ? ನಿನ್ನೆ ಏನ್ ಮಾಡಿದ್ದು ಈಗ್ಲೂ ಅದೇ ಮಾಡಿದ್ರಾಯ್ತು. ಅದ್ ಬಿಟ್ಬಿಟ್ಟು ಆ ಮುದಿಗುಬೆಗಳಿಗೆ ಯಾಕೆ ವಿಚಾರ ತಿಳಿಸೋದು? ಕೊಡಿ, ನಾನ್ ಸೈನ್ ಮಾಡ್ತೀನಿ, ನೀವು ಸಾಕ್ಷಿಯಾಗಿ ಹಣ ತಗೋಬರ್ಬೇಕು, ಓಕೆನಾ?
ಆಯ್ತು, ಬಾಪ ಇಲ್ಲಿ ತಗಪ್ಪ, ಸೈನ್ ಹಾಕಿದ್ದೀವಿ. ಬರ್ತೀವಿ ಸರ್. ಆಯ್ತು. ಏನೇ ಕೈ ಬಂದು ದುಡ್ಡ ಬಾಯೆಲ್ಲ ಕಿತ್ಕತ್ತೀಯಲ್ಲ ದುಡ್ಡ, ಏನೇ ಬಂದಿದೆ ನಿನಗೆ?
ರೀ, ಈ ದುಡ್ಡಲ್ಲಿ ನಾನೊಂದೊಳ್ಳೆ ರೇಷ್ಮೆ ಸೀರೆ ತಗೊಳ್ಳ?
ತಗೊಳೆ ತಗೋ, ನೀ ಚೆನ್ನಾಗಿರ್ಬೇಕಣೆ. ಈ ಮನೇಲಿ ಸದಾ ನಗ್ನಗ್ತಾ ಇರ್ಬೇಕಣೆ, ನಗ್ನಗ್ತಾ ಬಾಳಿ ಚೆನ್ನಾಗಿರ್ಬೇಕಣೆ, ಚೆನ್ನಾಗಿರ್ಬೇಕು. ತಗೊಳೆ ತಗೋ.